ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, welcome to Ashwini channel. ನಾನಿವತ್ತು ಮಾಡ್ತಾಯಿದ್ದೀನಿ ಬಾಲ್ಯದ ಸಿಹಿ ನೆನಪು ಹುಣಸೆಕಾಯಿ chugali. ನೋಡಿದ ತಕ್ಷಣ ತಿನ್ಬೇಕನ್ಸುತ್ತೆ. ಇದಕ್ಕೆ ಬೇಕಾಗುವಂಥ ಸಾಮಗ್ರಿ ನೋಡಿ: ಹಣ್ಣಾಗಿರುವಂತಹ ಹುಣಸೆ ಹಣ್ಣು, ಅಚ್ಕಾರ ಪೌಡರು, ಜೀರಿಗೆ ಪೌಡರು, ಬೆಲ್ಲ, ಬೆಳ್ಳುಳ್ಳಿ, ಉಪ್ಪು. ಹುಣಸೆ ಹಣ್ಣನ್ನು ನಾರು ತೆಗೆದ್ಬಿಟ್ಟು ಈ ರೀತಿ ಚಾಕು ಸಹಾಯದಿಂದನ ಬೀಜನ ಬಿಡಿಸ್ಕೊಳ್ಳಿ. ಇಲ್ಲ ಅಂತಂದರೆ ಕುಟ್ಟಿ ತೆಗಿತೀರಂದರೆ ಅದು ಕೂಡ ನಡೆಯುತ್ತೆ, ಬಟ್ ಚಾಕು ಸಹಾಯದಿಂದ ತೆಗೆದ್ರೆ ಬೇಗ ಆಗುತ್ತೆ. ನಾವು ಸ್ಕೂಲಲ್ಲಿ ಹೋಗಬೇಕಾದ್ರೆ ಈ ರೀತಿ ಮಾಡಿಕೊಂಡು ಮನೆಯಲ್ಲಿ ಹೇಳದೇನೆ ಮಾಡಿಕೊಂಡು ಒಂದು ಸ್ಪೂನಲ್ಲಿ ಈ ರೀತಿ ಮಾಡ್ಕೊಂಡ್ಬಿಟ್ಟು ಹಾಗೆ ತಿನ್ಕೊತಾ ಹೋಗ್ತಾಯಿದ್ವಿ ಉಂಡೆಗಳನ್ನ ಮಾಡಿಕೊಂಡು. ಎಷ್ಟು ಚೆನ್ನಾಗಿರುತ್ತಲ್ವ ಬಾಲ್ಯದ ನೆನಪೆಲ್ಲ. ಸ್ವಲ್ಪ ಹುಣಸೆ ಹಣ್ಣನ್ನು ತಗೊಳ್ಳಿ, ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಜಜ್ತಾ ಇರಿ. ಸ್ವಲ್ಪ ಸ್ವಲ್ಪನೇ ಉಪ್ಪು ಹಾಕಿಬಿಟ್ಟು ಜಜ್ತಾ ಇದ್ದರೆ ಮೆತ್ತಗಾಗತ್ತೆ. ಮಿಕ್ಸಿ ಕೂಡ ಹಾಕೋಬಹುದು, ಬಟ್ ಒಣಗಿರೋ ಕಾರಣ ಮಿಕ್ಸಿ ಬೇಗ ಆಗಲ್ಲ ಇದು. ಅದಕ್ಕೋಸ್ಕರ ಸ್ವಲ್ಪ ಕುಟ್ಟಿ ಆಮೇಲೆ ಮಿಕ್ಸಿಗೆ ಬೇಕಾದರೆ ಹಾಕೋಬಹುದು. ಈ ರೀತಿ ನಾವು ಮಾಡಿ ಕೊಡ್ತು ಅಂದರೆ ಮಕ್ಕಳಿಗೆ ತುಂಬ ಇಷ್ಟಪಟ್ಟು ತಿಂತಾರೆ. ಮತ್ತು ಇದು ಹಾಳು ಕೂಡ ಆಗಲ್ಲ ಮಾಡಿ ಇಟ್ಟು ಅಂದರೆ. ಒಂದು ಮಿಕ್ಸಿ ಜಾರ್ ತಗೊಳ್ಳಿ, ಅದರೊಳಗೆ ಬೆಳ್ಳುಳ್ಳಿ ಹಾಕ್ಕೊಳ್ಳಿ, ಬೆಲ್ಲ, ಸ್ವಲ್ಪ ಬೆಲ್ಲ ಜಾಸ್ತಿ ಇದ್ದರೆ ಟೇಸ್ಟು ಚೆನ್ನಾಗಿರುತ್ತೆ, ಜೀರಿಗೆ. ನಾನಿಲ್ಲಿ ಮಸಾಲ ಖಾರ ಹಾಕ್ತಾಯಿದ್ದೀನಿ, ನೀವು ಬೇಕಾದರೆ ಅಚ್ಚ ಖಾರ ಪೌಡ್ರ್ ಹಾಕ್ಕೊಳ್ಳಿ. ಅಚ್ಚ ಖಾರ ಪೌಡ್ರ್ ಹಾಕಿದ್ರೆ ಸ್ವಲ್ಪ ಕೊತ್ತಂಬರಿ ಬೀಜ ಕೂಡ ಹಾಕೋಬಹುದು. ಈ ರೀತಿ ಸಣ್ಣದಾಗಿ ಪೌಡ್ರ್ ಮಾಡಿಕೊಂಡು ಆಮೇಲೆ ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕಿಬಿಟ್ಟು ತಿರ್ಗಾ ರುಬ್ಕೊಳ್ಳಿ. ನೋಡಿ, ಇಷ್ಟು ನೈಸಾಗಿ ಆಗಲಿ. ಆಮೇಲೆ ಎಲ್ಲ ಹುಣಸೆ ಹಣ್ಣನ್ನು ಹಾಕಿಬಿಟ್ಟು ಈ ರೀತಿ ಕುಟ್ಕೊಳ್ಳಿ. ಈ ರೀತಿ chugali ಮಾಡಿ ಉಳಿತು ಅಂದರೆ ಏನು ಮಾಡಬೇಕಪ್ಪ, ರಸಮಲ್ಲಿ ಕೂಡ ನಾವು ಹಾಕೋಬೋದು, ಸಾಂಬಾರಲ್ಲಿ ಹಾಕಿದ್ರೂ ತುಂಬ ಟೇಸ್ಟಿಯಾಗಿ ಆಗುತ್ತೆ. ಮೊದಲಿನ ಕಾಲದಲ್ಲಿ ಈ ರೀತಿ ಮಾಡಿ ಇಡ್ತಾಯಿದ್ರು, ಸಾಂಬಾರಲ್ಲೆಲ್ಲ ಹಾಕ್ತಾಯಿದ್ರು. ಕಟ್ಟಿನ ಸಾಂಬಾರೆಲ್ಲ ಮಾಡಿದ್ರೆ, ಅಂದರೆ ಕಟ್ಟಿನ ಸಾರು ಮಾಡ್ತೀವಲ್ವ, ಅವಾಗೆಲ್ಲ ಒಂದು ಉಂಡೆನ ಹಾಕಿಬಿಟ್ರೆ ಆ ಸಾರು ಟೇಸ್ಟು ತುಂಬ ರುಚಿನೇ ಇರ್ತಿತ್ತು.
ನೋಡಿ ಎಷ್ಟು ಚೆನ್ನಾಗಿ ಆಗಿದೆ. ಬೇಕಾದರೆ ಎಣ್ಣೆ ಕೂಡ ಹಾಕೋಬೋದು, ನಾನಿಲ್ಲಿ ಎಣ್ಣೆ ಹಾಕ್ತಾ ಇಲ್ಲ. ಸಣ್ಣ ಸಣ್ಣ ಉಂಡೆಗಳನ್ನು ಮಾಡ್ಕೊಳ್ಳಿ, ಇಲ್ಲಾಂದರೆ ಈ ರೀತಿ ಸ್ಪೂನ್ ಇರುತ್ತಲ್ಲ ಅದಕ್ಕೆ ಹಾಕಿ. ನನ್ನ ಹತ್ರ ಕಟ್ಟಿಗೆ ಸ್ಪೂನ್ ಇರಲಿಲ್ಲ, ಪ್ಲಾಸ್ಟಿಕ್ ಸ್ಪೂನ್ ಇತ್ತು. ನಾನು ಇಮಿಡಿಯೇಟಾಗಿ ಇದರಿಂದ ತೆಗಿತೀನಿ, ಅದಕ್ಕೋಸ್ಕರ ಜಸ್ಟ್ ತೋರಿಸೋಗೋಸ್ಕರ ಇದರಲ್ಲಿ ಹಾಕಿದ್ದೀನಿ. ಇಲ್ಲಾಂದರೆ ನೀವು ಸಣ್ಣ ಸಣ್ಣ ಉಂಡೆ ಹಾಕಿಬಿಟ್ಟು ಟೂತ್ಪಿಕ್ಕಿಗೆ ಹಾಕಿ ಕೂಡ ನೀವು ಸ್ಟೋರ್ ಮಾಡಿ ಇಡಬಹುದು. ಯಾರಾದರೂ ಮಕ್ಕಳು ಮನೆಗೆ ಬಂದರೆ ಅವ್ರು ಕೊಟ್ಟರೆ ತುಂಬ ಖುಷಿಯಾಗಿ ತಿಂತಾರೆ. ನಾನಿಲ್ಲಿ ಕಲ್ಸಕ್ಕರೆನ ಪೌಡ್ರ್ ಮಾಡಿದ್ದೀನಿ. ಆ ಪೌಡ್ರಿಗೆ ಸ್ವಲ್ಪ ಈ ರೀತಿ ಅದ್ತಾ ಇದ್ದೀನಿ. ಹುಣಸೆಹಣ್ಣಿನಲ್ಲಿ ವಿಟಮಿನ್ ಎ ಇದೆ, ಸಿ ಇದೆ, ಫೈಬರ್ ಅಂಶ ಇದೆ, ಕ್ಯಾಲ್ಸಿಯಂ ಇದೆ, ಮ್ಯಾಗ್ನೇಸಿಯಂ ಇದೆ, ಕಬ್ಬಿಣ ಇದೆ. ಅದಲ್ಲದೆ ರಂಜಕದಂತಹ ಖನಿಜಗಳು ಕೂಡ ಇದೆ. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ. ನನ್ನ ವಿಡಿಯೋ ಎಲ್ಲ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಬೇಕಾದರೆ ಸಕ್ಕರೆ ಹಾಗೆ ಕೂಡ ಹಾಕ್ಬೋದು, ಅದು ಕೂಡ ಚೆನ್ನಾಗಿ ಕಾಣಿಸುತ್ತೆ. ನಾರ್ಮಲ್ ನಾವು ಸಕ್ಕರೆ ತಿಂತೀವಲ್ಲ, ಆ ಸಕ್ಕರೆ ಕೂಡ ಹಾಕಿಬಿಟ್ಟು ನೀವು ಡೆಕೋರೇಷನ್ ಮಾಡಬಹುದು. ನಾನು ಸ್ವಲ್ಪ ಸಕ್ಕರೆ ಹಾಕಿದ್ದೀನಿ ನೋಡಿ, ಹಾಗೆ ಸುಮ್ಮನೆ ಅಂತ. ರುಚಿ ರುಚಿ ಅಡುಗೆ ಮಾಡ್ತಾಯಿರಿ, ತಿಂತಾಯಿರಿ, ತಿನ್ನಿಸ್ತಾಯಿರಿ, ಹೆಲ್ದಿಯಾಗಿರಿ. ನನ್ನ ವಿಡಿಯೋ ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು.